ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಕನಸುಗಳು ನಮ್ಮ ಜೀವನಕ್ಕೆ ಸಂಬಂಧಿಸಿದಂತೆ ಹಲವಾರು ಘಟನೆಗಳ ಬಗ್ಗೆ ನಮಗೆ ಒಂದು ರೀತಿಯ ಸೂಚನೆಯನ್ನು ನೀಡುತ್ತೆ ಅಂತ ಹೇಳ್ಬೋದು. ಹಾಗೆಯೇ ಕೆಲವೊಂದು ಕೆಟ್ಟ ಸಂದರ್ಭದಲ್ಲೂ ಕೂಡ ಕನಸಿನ ಮೂಲಕ ನಮ್ಗೆ ಕೆಲವೊಂದು ಎಚ್ಚರಿಕೆ ಬರುತ್ತೆ ಅಂತ ಹೇಳ್ಬೋದು. ಅದೇ ರೀತಿಯಲ್ಲಿ ಈ ಐದು ಕನಸುಗಳು ಬಿದ್ರೆ ನಮಗೆ ಮುಂದೆ ಹಣದ ಸಮಸ್ಯೆ ಬರುತ್ತೆ ಅನ್ನೋದನ್ನ ಈ ಕನಸುಗಳು ಹೇಳುತ್ತೆ ಅಂತೆ. ಹಾಗಾದ್ರೆ ಬನ್ನಿ, ಆ ಐದು ಕನಸುಗಳು ಏನು ಹೇಳುತ್ತೆ ಮತ್ತು ಅದರ ಅರ್ಥ ಏನು ಅಂತ ತಿಳಿಯೋಣ. ಒಂದು, ಕನಸಲ್ಲಿ ಕತ್ತರಿಸಿದ ಮರ. ಸ್ವಪ್ನಶಾಸ್ತ್ರದ ಪ್ರಕಾರ ನಾವು ನಮ್ಮ ಕನಸಲ್ಲಿ ಕತ್ತರಿಸಿದ ಮರಗಳನ್ನ ನೋಡುವುದು ಅಥವಾ ಮರಗಳನ್ನ ಕಡಿದ ಜಾಗವನ್ನ ನೋಡುವುದು ಅಥವಾ ಅರ್ಧಂಬರ್ಧ ಕಡಿದು ಉಳಿದಿರುವಂತಹ ಮರಗಳನ್ನ ನೋಡುವುದು ಹಾಗೂ ಫಲವತ್ತಾದ ಭೂಮಿಯು ಬಂಜರು ಭೂಮಿಯಾಗಿ ಮಾರ್ಪಡುವುದನ್ನ ನೋಡುವುದು ಅಂದ್ರೆ ಇದು ಧನಹಾನಿಯ ಕನಸು ಅಂತ ಹೇಳ್ಬಹುದು. ಇಂತಹ ಕನಸುಗಳು ಬೀಳುವುದರಿಂದ ನಾವು ಭವಿಷ್ಯದಲ್ಲಿ ಮುಂದೊಂದು ದಿನ ಹಣಕಾಸಿನ ನಷ್ಟವನ್ನ ಅನುಭವಿಸಬೇಕಾಗುತ್ತೆ. ಎರಡು, ಕನಸಿನಲ್ಲಿ ಈ ಆಟಗಳಲ್ಲಿ ಸೋಲು. ಇನ್ನು ಸ್ವಪ್ನಶಾಸ್ತ್ರದ ಪ್ರಕಾರ ನೀವು ನಿದ್ರಾವಸ್ಥೆಯಲ್ಲಿದ್ದಾಗ ಕನಸಿನಲ್ಲಿ ಯಾರೋ ಅಥವಾ ನೀವೇ ಸ್ವತಃ ಜೂಜಾಡುತ್ತಿರುವುದನ್ನ ನೋಡಿದ್ರೆ ಅಂತಹ ಕನಸುಗಳು ಮುಂದಿನ ದಿನಗಳಲ್ಲಿ ನೀವು ಹಣಕಾಸಿನ ಸಮಸ್ಯೆಗಳನ್ನ ಅನುಭವಿಸುತ್ತೀರಾ ಎಂಬುದರ ಸೂಚನೆ ಅಂತ ಹೇಳ್ಬೋದು. ಇದಲ್ಲದೆ ಹಣಕ್ಕೆ ಸಂಬಂಧಿಸಿದ ಯಾವುದೇ ಆಟದಲ್ಲಿ ನೀವು ಸೋಲನ್ನ ಅನುಭವಿಸುವಂತಹ ಕನಸನ್ನ ನೋಡುವುದು ಸಹ ಹಣಕಾಸಿನ ನಷ್ಟದ ಬಗ್ಗೆ ಸಂಕೇತ ಅಂತ ಹೇಳಿ. ಮೂರನೆಯದಾಗಿ, ಕನಸಲ್ಲಿ ಗೋಡೆ ಬೀಳುವುದನ್ನ ನೋಡುವುದು. ನೀವು ನಿಮ್ಮ ಕನಸಲ್ಲಿ ಗೋಡೆ ಬೀಳುವುದನ್ನ ನೋಡಿದ್ರೆ ಅಥವಾ ಹಾಳಾದ ಗೋಡೆಯನ್ನ ಅಥವಾ ಮುರಿದು ಹೋದ ಗೋಡೆಯನ್ನ ನೋಡುವುದು ನೀವು ಶೀಘ್ರದಲ್ಲೇ ಆರ್ಥಿಕ ನಷ್ಟವನ್ನ ಅನುಭವಿಸಲಿದ್ದೀರಿ ಎಂಬುದರ ಸೂಚನೆ ಆಗಿರುತ್ತೆ. ಅಲ್ಲದೆ ನಿಮ್ಮ ಕನಸಲ್ಲಿ ಗೋಡೆ ಬೀಳುವುದನ್ನ ನೀವು ನೋಡಿದರೆ ಆರ್ಥಿಕ ಬಿಕ್ಕಟ್ಟು ನಿಮ್ಮ ಮೇಲೆ ಬರಲಿದೆ ಎಂದು ನೀವು ಅದನ್ನ ಅರ್ಥೈಸಿಕೊಳ್ಳಬಹುದು. ನಾಲ್ಕು, ಕನಸಲ್ಲಿ ಕಳ್ಳರು ಮತ್ತು ದರೋಡೆಕೋರರು. ಸ್ವಪ್ನಶಾಸ್ತ್ರದ ಪ್ರಕಾರ ನೀವು ನಿಮ್ಮ ಕನಸಲ್ಲಿ ಕಳ್ಳರನ್ನ, ದರೋಡೆಕೋರರನ್ನ ಅಥವಾ ಲೂಟಿ ಮಾಡುವಂತಹ ಲೂಟಿಕೋರರನ್ನ ನೋಡಿದ್ರೆ ಅಥವಾ ಯಾವ್ದಾದ್ರೂ ಕಳ್ಳರು ನಿಮ್ಮ ಬೆಲೆ ಬಾಳುವ ಅಥವಾ ಅಮೂಲ್ಯವಾದ ವಸ್ತುಗಳನ್ನ ಕಸಿದುಕೊಳ್ಳುವಂತೆ ಅಥವಾ ದೋಚುವುದನ್ನ ನೀವು ನೋಡಿದ್ರೆ ಅಂತಹ ಕನಸುಗಳು ನಿಮ್ಗೆ ಮುಂದಿನ ದಿನಗಳಲ್ಲಿ ಹಣದ ನಷ್ಟವನ್ನ ಸೂಚಿಸುತ್ತೆ. ಮುಂದಿನ ದಿನಗಳಲ್ಲಿ ನೀವು ಅನುಭವಿಸಬಹುದಾದ ಹಣಕಾಸಿನ ನಷ್ಟದ ಸೂಚನೆಯ ಕನಸು ಇದಾಗಿರುತ್ತೆ. ಐದು, ಕನಸಲ್ಲಿ ಮರಳಿನ ಮೇಲೆ ನಡೆಯುತ್ತಿರುವುದು. ಇನ್ನು ಸ್ವಪ್ನಶಾಸ್ತ್ರದ ಪ್ರಕಾರ ನೀವು ಮರಳಿನ ಮೇಲೆ ನಡೆಯುತ್ತಿರುವುದನ್ನು ನೋಡುವುದು ಸಹ ನೀವು ಆರ್ಥಿಕ ನಷ್ಟವನ್ನ ಅನುಭವಿಸಲಿದ್ದೀರಿ ಎಂಬುದರ ಸೂಚನೆಯಾಗಿರುತ್ತೆ. ಇದಲ್ಲದೆ ನೀವು ಮರುಭೂಮಿಯಲ್ಲಿ ಗುರಿಯಿಲ್ಲದೆ ಅಲೆದಾಡುತ್ತಿದ್ದರೆ ಅಥವಾ ನೀವು ಭಯಭೀತರಾಗಿದ್ರೆ ನೀವು ಆರ್ಥಿಕ ನಷ್ಟವನ್ನ ಅನುಭವಿಸಬಹುದು ಎಂಬುದರ ನೇರ ಸೂಚನೆ ಇದಾಗಿರುತ್ತೆ.